ಸ್ವಲ್ಪ ಇದು ಏನ್ರ ಮಾಡಕತ್ತಿ ಇಲ್ಲಿ ಮನ್ಯಾಗ? ನಾ ಬಂದಾನ ಅನ್ನೋದು ಕಬರಿಲ್ಲ ನಿನಗೆ?
ಯಾವಾಗ ಬಂದ್ರಿ ನೀವು?
ಅದಕ್ಕೆ ಹೇಳೋದು ನಾ ನಿನಗೆ ಎಷ್ಟು ಸರಿ ಹೇಳಿದ್ರು ಬರೀ ಮೊಬೈಲ ಮೊಬೈಲ ಮೊಬೈಲ. ಒಂಜರ ಏನದ ನಾ ಬಂದು ಇಲ್ಲಿ ನಿಂತು ನೋಡಾಕತ್ತಿದ್ರು ನಿನಗೆ ಕಬರಿಲ್ಲ ಅಂದ್ರೆ ಹಂಗ ಎಲ್ಲಿ ಇರ್ತೀನಿ? ನಿನ್ ತಲಿ ಎಲ್ಲಿ ನಿಂದು?
ಹಾ, ಅಲ್ರಿ, ಅದ್ರಾಗ ಒಂದು ನಮ್ ತಮ್ಮ ಫೋಟೋ ಕೊಟ್ ಕಳ್ಸಿದ ನೋಡಾತಿದ್ದೆ.
ಯಾವ್ದ್ರ ಫೋಟೋ?
ನಮ್ಮ ಮಮ್ಮಿದು ನಮ್ ಪಪ್ಪಂದ್ರಿ.
ಹಾ, ಚಲೋ ಕೆಲಸ ಮಾಡಿ. ನಿಮ್ಮ ಮಮ್ಮಿ ಪಪ್ಪ ಅಂದೇ ಮಾಡ್ಕೊತ ಕೂತ್ಬಿಡು. ನಾ ಬಂದದ್ದು ಗೊತ್ತಿಲ್ಲ, ನಾ ಇಲ್ಲಿ ಏನ್ ತಂದದ್ದು ಗೊತ್ತಿಲ್ಲ. ಮತ್ತ ಚಂದಾಗಿರೋ ಕಲಿ ನೋಡೋದ್ ಕಲಿ ಬಂದಿ. ನೀರ್ ತುಂಬ ಹೋಗು ಹೋಗು ಹೋಗು.
ಚಂದಾಗಿರ್ಲಕ್ಕೇನ ಇಲ್ಲ ನಾ ಓಡಾಡ್ಲತ್ತೀನೇನ್ರಿ?
ಹ್ಞೂ ಹೋಗು, ಚೆನ್ನಾಗಿದೆ, ನೀರ್ ತುಂಬ ಹೋಗು.
ಬತ್ತಂದ್ರ ಇದಿಗಡಿ ಕಿರಿಕಿರಿನೇ ಮನ್ಯಾಗ. ನೀರ್ ತೊಂಬ, ಅದು ತೊಂಬ, ಇದು ತೊಂಬ. ಮುಳಸ್ ಹೋಗಿತ್ ನೋಡ ಕಡೆ ಹೊರಗ. ಹಿಡ್ರಿ.
ಏನ್ ನಿಂದಿರ್ಸಿ ಕೊಡ್ತೀಯೇನ?
ಕುಂದ್ರಿ.
ಹಾ, ಹಿಂಗ್ ಹಿಂಗ್ ಪದ್ಧತಿ ಕಲ್ರಿ ಜರ ಪದ್ಧತಿ.
ಬಾಳ ಗನಂದಾರಿ ಕೆಲ್ಸ ಮಾಡಿ ಬಂದ್ರಿ, ಪದ್ಧತಿ ಕಲಿತೀನಿ ಪದ್ಧತಿ.
ತಾ ನೀರ್ ತಾ.
ಯಾವ ಹೊಲಕ್ ಹೋಗಿದ್ರಿ ನಟ್ ಕಡ್ಯಾಕ?
ನಟ್ ಕಡಕೆಲ್ಲ ಅಲ್ಲಿ ಅವು ಗಾಡಿಗಳು ಕೆಲಸದ್ದು ಹೋಗಿದ್ನಲ್ಲ.
ಯವ್ವ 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 ಯವ್ವ, ಯಾವ ಗಾಡಿ?
ಮತ್ತ ಅದಕ್ಕ ಕಾರ ಒಂದಿಟ್ಟು ರಿಪೇರಿ ಇತ್ತು, ಅಲ್ಲಿಗೆ ಅಲ್ಲಿಗೆ ಬಿಟ್ಟು ಬರ್ಲಾಕ್ ಹೋಗಿದ್ದೆ. ಮತ್ತೆ ಅಲ್ಲಿ ಹೋಗಿ ಬಂದಿನಿ. ಈಗ ಅರ್ಜೆಂಟ್ ಒಂದು ಸಾಮಾನು ಒಯ್ಬೇಕಾಯ್ತು, ಅದ್ರ ಸಲ ಬಂದಿನ ಈಗ. ಒಂದ್ 10 ಸಾರಿ ಫೋನ್ ಹಚ್ಚಿನಿ, ಫೋನ್ ಎತ್ತಿಲ್ಲ ನೀ.
ನಾ ನೋಡಿಲ್ರಿ, ಮನ್ಯಾಗ ದಗದ ಮಾಡಾತಿದೆ, ಇನ್ನಾಗ ಮೊಬೈಲ್ ಹಿಡ್ಕೊಂಡ್ ಕೂತೀನಿ, ನೀವು ಬಂದಿರ ಅದೇ.
ಏನೋ ಒಂದ್ 10 ತಾಳಿಂದು ರೊಟ್ಟಿ ಮಾಡಿದೆ ನಾ ತಾಳಿಗೆ.
ಇಟ್ಟಿಟ್ಟು ಅರ್ಬಿ ಇಸ್ತ್ರಿ ಹೊಡ್ಬೇಕು, ಕಸ ಹುಡುಗ್ಬೇಕು, ಬಾಂಡೆ ತಿಕ್ಕಬೇಕು, ರೊಟ್ಟಿ ಮಾಡ್ಬೇಕು, ಚಪಾತಿ ಮಾಡ್ಬೇಕು, ನಿಮ್ಗೆ ಉಳ್ಳಾ ಕೊಡ್ಬೇಕು. ಬರೋದ್ರಾಗ ಅಲ್ಲಿದೆ ರೆಡಿ ಮಾಡ್ಕೊಂಡ್ ಆಗ್ಯದಿಲ್ಲ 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 ಅಂತ ನಿಂದಿರ್ತೀರಿ ಬರೋಣ.
ಆ ಗಾಡಿದ ಒಂದು ಡೈನಾಮ್ ಇತ್ತಲ್ಲ ದೊಡ್ಡದ, ಎಲ್ಲಿ ಎಲ್ಲಿಟ್ಟಿ ನೋಡಿ ಏನ?
ಆ?
ಆ ಗಾಡಿದ ಒಂದು ಡೈನಾಮ್ ಇತ್ತಲ್ಲ, ಇದ್ರದ್ದು ಕಾರಿಂದು ಡೈನಾಮ್ ಡೈನಾಮ.
ಡೈನಾಮ?
ಹ್ಮ್.
ಎಂತದದು?
ಕರೆಂಟ್ ತಯಾರು ಮಾಡುದು. ಆ ಮೂಲೆ ಗಿಡ ತಿಳಿದ್ನಲ್ಲ.
ಹಾ, ಅದು
ಹ್ಞೂ, ಅದೇ ಅದೇ.
ಅದು ಅಲ್ಲಿ ಇಟ್ಟಿನ್ರಿ.
ನಿನಗ ಮೊಬೈಲ್ ಜ್ಞಾನದಾಗ ಎಲ್ಲಿ ಏನ್ ಇಟ್ಟಿನೋದೇ ಕಬರಿಲ್ಲ. ಮೊಬೈಲ್ ಯಾಕೆ ಬಟ್ಟ ಮೊಬೈಲ್ ಮೊಬೈಲ್ ನಿನ್ ಕೆಲಸ.
ನನ್ಗ ಮೊಬೈಲ್ ಧ್ಯಾನದಾಗ ಎಲ್ಲಿ ಇಟ್ಟಿನಿ ಅಂದ್ರ ಅದು ಕಬರ್ ಇಲ್ಲ ಅನ್ಬ್ಯಾಡ್ರಿ.
ಹಾ,
ನನಗ ನಿಮ್ ಕಿರಿಕಿರಿಗಾಗಿ ನನ್ನ ತಲಿ ಪಾಟ್ ಆಗಕತ್ತದ.
ನಿನ್ನಕ್ಕಿಂತ ಕಿರಿಕಿರಿ ನನಗಾಗ್ಯದ, ನಿನ್ನಕ್ಕಿಂತ ಮೊದಲು ನನಗೆ ಸಾಕಾಗ್ಯದ. ನಿನ್ನ ಮೇಕಪ್ ಮಾಡ್ಕೊಳ್ಳೋದು, ನಿಂದದು ಮೊಬೈಲ್ ನೋಡೋದು, ಮೊಬೈಲ್ ಕರೆನ್ಸಿ ಹಾಕ್ಸೋದು ಸಾಕು ಸಾಕಾಗ್ಯದ. ಆಯ್ತು, ನಾ ಈಗ ಜರ ಇದಕ್ಕೆ ಹೋಗಿ ಬರ್ತೀನಿ, ಅದು ರಿಪೇರಿ ಮಾಡ್ಸ್ಕೊಂಡ್ ಬರ್ತೀನ.
ನೀವ್ ಹೋಗಲಕ್ರಿ, ಮನ್ಯಾಗ ಸಕ್ರಿ ಚಾಪಡಿ ಇಲ್ಲ, ರೊಕ್ಕ ಕೊಡ್ರಿ, ಸಕ್ರಿ ಚಾಪಡಿ ತರ್ತೀನಿ.
ಸಕ್ರಿ ಚಾ ಬಿಡ್ತಿರ್ತೀಯ?
ಹಾ,
ಇದು ಎಂತ ಕರ್ಮ ಮರ ಇದು. ಹೇಗ ಈಗ ಮೊನ್ನೆ 1,000 ರೂಪಾಯಿ ಕೊಟ್ಟಿದ್ದೀನಿ, ಎಲ್ಲಿಟ್ಟೆವು
ಯಾವಾಗ್ರಿ?
ಮೊನ್ನೆ? ಬರೇ ತಲೆ ತುರ್ಸೋದ್ ನಿಂತು ಬಿಡು. ಯಾಕ ಮೊಬೈಲ್ ಕರೆನ್ಸಿ ಹಾಕ್ಸಿನ? 1,000 ರೂಪಾಯಿ ಕೊಟ್ಟಿನಿ, 500 ನೋಟ್ ಎರಡು ಗಾಂಧಿ ಮುತ್ತೇನು
ಅಲ್ಲಿ ಡಬ್ಯಾಗ ಇದ್ದಿರ್ಬೇಕ್ರಿ, ಬರ್ರಿ ನೋಡ.
ನೋಡ ನಡಿ ಅಂದ್ರೆ ನೋಡ್ ನಡಿ ಬಿದ್ದಿ ನೋಡ್ ಡಬ್ಬ್ಯಾಗ. ಹಾ, ಚಾಪುಟ್ಟಿ ಬೈ ಇರ್ತ ಚಾಪುಟ್ಟಿ ಡಬ್ಬ್ಯಾಗ.
ನೀವೇ ಒಯ್ದಿರೇನು?
ನಾವ್ ಇದ್ದಿದ್ರೆ ನಿನಗೆ ಯಾಕೆ ಹೇಳ್ತಿದ್ದೇನ?
ಸುಳ್ಳು ಹೇಳ್ಬೇಡ್ರಿ ನೀವು.
ನಾ ಸುಳ್ಳ ತಗಲಾರ್ಕು ಜೀವನದಾಗ ಹೇಳಲ್ಲ.
ನಾ ಈ ಡಬ್ಬ್ಯಾಗೆ ಇಟ್ಟಿದ್ದೆ ರೀ.
ಆ ಡಬ್ಬೆ ರೊಕ್ಕಿಲ್ಲ ಅಲ್ಲಿ, ಅಲ್ಲಿ ಯಾಕೆ ಬರ್ತಾವು?
ನೀವೇ ಈಗ ಕೊಡೋದ್ ಬರ್ತದ ಅಂತ ಹೇಳಿ ಕಿಶಿನ್ ಏನ್ರ ಒಂದ್ ಹೇಳ್ಬ್ಯಾಡ್ರಿ ನೀವು.
ಈಗ ತಲಿ ತಿನ್ನಬೇಡ, ಈಗ ಸುಮ್ಮನೆ BP ಏರ್ಸ್ಬೇಡ ಈಗ ನಮ್ದು. ಈಗ ಎಲ್ಲ ನೋಡು 1,000 ರೂಪಾಯಿ ತುಂಬ ಅದು.
ನೀವು ನನ್ ತಲೆ ಎಬ್ಬಸ್ಬ್ಯಾಡ್ರಿ, ಹೇಳ್ತೀನಿ.
ಹಾ ಹಾ, ನಿನ್ ಯಾಕೆ ತಲಿ ತಿನ್ನಾಗಿದ್ರೆ ಚಿಕನ್ ತಿಂತೀನ?
ನನ್ ತಲೆ ಹೊಟ್ಟೆ ತಿನ್ಬ್ಯಾಡ್ರಿ. ಹಾ, ಚಿಕನ್ ತಿತ್ತಿ ಮಾಡಿ ಕೊಡೋರ್ಬೇಕಲ್ಲ ಚಿಕನ್ ತಿನ್ನಕ.
ಹಾ, ಮತ್ ನಿನ್ನ ಎದಕ್ ತಂದಿನಿ? ನೀನ್ ಎದಕ್ ತಂದಿ? ನಾನು ನನಗೆ ಬೇಕಾದ್ರೆ ಮಾಡಿ ಕೊಡೋ ಸಲುವಾಗಿ ತಂದಿನಿ. ಇಲ್ಲ, ನಾನು
ಈಗ ನೋಡ್ರಿ, ಅವ್ 1000 ರೂಪಾಯಿ ನಮ್ಮ ತಮ್ಮ ನಿಮಗ್ ಫೋನ್ ಪೇ ಮಾಡಿದ್ರ ಅಕ್ಕ ನನ್ ಕೊಡ್ರಿ. ನೀವು ಒಯ್ದು ನಾಟಕ ಮಾಡಕ್ ಹೋಗ್ಬೇಡ್ರಿ.
ನಿಮ್ಮ ತಾಮ ಫೋನ್ ಪೇ ಮಾಡಿ ಅನ್ನೋದು ಗೊತ್ತಿಲ್ಲ. ನಾ ಕಿಸೆದ ರೊಕ್ಕ ಕೊಟ್ಟೀನಿ, ಮುಗಿದು ಹೋಗ್ಯದ ಯಾವಾರ. ಅದೇನೋ ತಲೆ ಕೆಡಿಸ್ಕೋಬೇಡ.
ಕರೆ ಹೇಳ್ರಿ ನೀವು, ಹೇಳ್ತೀನಿ.
ಕರೇನೇ ಹೇಳತ್ತೀನಿ, ಸತ್ಯನೇ ಹೇಳತ್ತೀನಿ, ನಿನಗೈತ್ಲೆ ಸುಳ್ಳು ಹೇಳಂಗಿಲ್ಲ. ಪಟ್ ತೊಂಬ ತೊಂಬ ಏನು ಬಟ್ಟಿಗೆ
ಇದ್ರಾಗ ಇಟ್ಟಿದ್ದೇನ, ನನಗ್ ಪಕ್ಕಾ ನೆನಪ.
ಅದರಾಗಿ ನಿನ್ನ ನೆನಪು ಮತ್ತೆ ಆಗಲೇ ನೀ ತಲೆ ತುರಿಸಿದಲ್ಲ,
ಈಗ ನೆನಪ ಆಗೈತ್ ನನಗ.
ಈಗ ನೆನಪಾಗ್ಯದ. ಅವಾಗ
ನೀವೇ ಒಯ್ದ್ರಿ ಕೊಡ್ರಿ, ನಾನು ರೊಕ್ಕ ಸೀದಾ.
ಇಲ್ಲೋ ಮರ ತಲೆ ತಿನ್ಬೇಡ. ಈಗ ಈ ಸದ್ ಹೋಗು, ಸಕ್ಕರೆ ತೊಂಬರ್ತೀಯ.
ಸಕ್ರಿ ಇಲ್ಲ, ಚಹಾ ಪುಡಿ ಇಲ್ಲ, ಉಂಬೆ ಹಣ್ಣಿಲ್ಲ, ಅರ್ಶಿನ ಪುಡಿ ಇಲ್ಲ, ಏನೂ ಇಲ್ಲ ಮನ್ಯಾಗ.
ಮತ್ತೆ ಏನೂ ಇಲ್ಲ ಅಂದ್ರೆ ಮೊನ್ನೆ ಎಲ್ಲಾನು ತಂದಿಟ್ಟಿರ್ತದ. ಏನು ಎಲ್ಲ ನೀನ್ ತವ್ರ ಮನೆ ಕಳ್ಸಾಕತ್ತಿ ಏನ?
ತವ್ರ ಮನ್ಯಾಗ ಯಾಕೆ ಕಳಿಸ್ಲಿ? ನಮ್ ತವ್ರ ಮನ್ಯಾರ ಏನು ಬಿಕ್ಕಿಲ್ಲ ಅನ್ಕೋಬೇಡ.
ನೀ ಏನಾರ ಮಾಡಿ ತಿನ್ನಂಗೆ ಕಾಣ್ತೀನಿ ನನ್ನ ಕಡೆ. ಇವತ್ತು ಇವತ್ತು ಮ್ಯಾತ್ತಗಾಗಿ ಕಾಣ್ತೀನಿ.
ಹಾ, ಯಾಕ್ ತಿಂತಿ? ಯಾಕನ್ ಎದ್ರ ಕಾಲಾಗ?
ಹಾ, ಮೊನ್ನೆ ಸಂತಿ ತಂದಿಟ್ಟಿನಿ, ಅದನ್ನು ತವ್ರ ಮನೆ ಕೊಟ್ಟು ಕಳಿಸಿ.
ಎದ್ರ ಕಾಲಾಗ ಯಾರ್ ತವ್ರ ಮನ್ಯಾಗ ಕಳ್ಸಲಾಗ? ನನ್ ತವ್ರ ಮನ್ಯಾರ ಕೋಟ್ಯಾನ್ಗಟ್ಲೆ ಆಸ್ತಿ ಇದ್ದವ್ರ ಅದಾರ, ನಿನ್ಗಪ್ಪಲೆ ಇಲ್ಲ ಹಿಂಗ.
ಎಲ್ಲ ನೋಡಿಲ್ಲ ನಾ ನಿನ್ನೇನ್ ತವ್ರ ಮನೆಯವ್ರು ಎಷ್ಟು ಕೋಟ್ಯಾಧೀಶ್ವರ ಅದಾರ ಅಂತ ಹೇಳಿ.
ಹಾ, ಎಂತಿಂತ ಬಿಲ್ಡಿಂಗ್ ಕಟ್ಟ್ಯಾರ. ನಿಂದು ಉಪ್ಪ ಉಪ್ಪ ಎಣ್ಣೆ ತಗೊಂಡ್ ಅವ್ರೇನ್ ಮಾಡ್ಬೇಕು?
ಏ ಮರೆ ಬಿಡು ಬಿಡು ಮರೆ, ಎಲ್ಲ ಗೊತ್ತ ತಗೋ. ನಾನು ಮನೆಯನ್ನು ಸೈಕಲ್ ಮೋಟ್ರ್ ಒಯ್ದು ನಿಮ್ಮ ಮನ್ಯಾಗ ಇಟ್ಕೊಂಡಿರಿ, ಮತ್ತೆ ಗೊತ್ತಿಲ್ಲ ನನಗೆ.
ನೀ ರಿಪೇರಿ ಮಾಡೋದು ಆಲಾರ್ ಕೊಯ್ದು ಹೋಗುದು ಬಂದಿ.
ಹಾ, ಬಂದು ಆಕೆ ಒಯ್ದ ನಿಮ್ಮ ತಮ್ಮ.
ಹೇಳ್ತಾನ ಎರಡು ಚಂದಾಗಿ. ನಮ್ ತಮ್ಮರು ಬುಲೆಟ್ ಗಾಡಿ ಮೇಲೆ ತಿರುಗುತ್ತಾರ, ನಿನ್ನಂಗ್ ತಿರುಗಲ್ಲ.
ಬುಲೆಟ್ ಅಂದ್ರ ಗೊತ್ತದ ನಿಮಗೆ ಏನದ?
ಬುಲೆಟ್ ಅನ್ನೋದರ ಗೊತ್ತದನು.
ನೋಡ್ರಿ.
ಮತ್ ನೋಡಾಕತ್ತೀನಿ, ನಿನ್ನೆ ನೋಡಾಕತ್ತೀನಿ ಹೋಮರೆ, ಮತ್ತೆ ಯಾರು ನೋಡಾಕತ್ತೀನಿ ಏನಿಲ್ಲಿ?
ನಾನು ಸುಮ್ನೆ ಸಿಟ್ಟು ತರ್ಸಕ್ ಹೋಗ್ಬ್ಯಾಡ್ರಿ, ಹೇಳ್ತೀನ.
ಹ್ಞೂ, ಮತ್ತೆ ಸಿಟ್ಟ ಸಿಟ್ಟತನ ಪಾಟನ ಉಪ್ಪದನು ಮುಕ್ಕಿಬಿಡು.
ಹಾ.
ಅಮ್ಮ ಮುಂದೆ ಉಪ್ಪದವನು ಮುಕ್ಕು.
ನೀವೇ ಮುಕ್ರಿ.
ಬಾ ಶಾಣಕ್ಕೆ ಅದೇಳ. ಆಯ್ತಾಯ್ತು, ಈಗ ಈಗ ತೋ.
50 ರೂಪಾಯಿನಾ? 50 ರೂಪಾಯಿ ಕೊಟ್ಟು ಕಿಸಿಂದ ನನಗೆ ಈ ತರ ಮಾಡ್ತೀರಿ?
ಅಲ್ಲ, ಅವನು ಗಂಡಿಗೆ ಹೊಡಿತೀಯ ನೀನು?
ಬಾಡಕು ನನಗೆ ಹೊಡಿತಿ? ನಿನ್ನ ಬಾ ಮಗಳ, ನಿನ್ನ ಚಂಜಿಕಾದಿವತ್ತು ಮಾರಿ ಹಬ್ಬ. ಗಂಡದೇರ ಏನ್ ಹೊಡ್ಲಿಕತ್ರಲ್ಲ, ಈ ತರ ಯಾಕ್ರಿ ಮಾಡ್ರಿ.
ಫೋನ್ ನಮ್ಮ ಕಾಕ ಫೋನ್ ಹಚ್ಚಲೆ.
ಅವನು ಯಾವಪ್ಪ ಫೋನ್ ಹಚ್ಚದವ ಹೀಗೆ? ಹಲೋ, ಯಾಕೋ?
ಹಾ ಕಾಕಾನ, ಎಲ್ಲಿದಿ?
ಇರ್ಬತ್ತಂತ ಪೈಖಾನೆ ಕಟ್ಟಾಕತ್ತೀನಿ ಬಾ.
ಅಲ್ಲಿ ಬರಲ? ಆಯ್ತು, ಬಂದ್ ನೋಡು, ಅಲ್ಲಿಗೆ ಬಂದೆ.
ಹ್ಮ್, ಆಯ್ತು ಬಾ, ಕೆಲಸ ಬಿಡು, ಟೈಮ್ನ ಆಗ್ಯದ ಬಾ.
ಹಾಂ,
ಈಗ
ಇಲ್ಲದಾರ ಏನವ್ರು?
ಬರ್ಲಿ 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 ಬರ್ಲಿ.
ಯಾರೇ ಏನು ಬರ್ಲಿಲ್ಲ, ಏನು ಚಲಿತೈತಿ ಮುಂದೆ ಕೂತ್ಕೊಂಡು ಕಟ್ಲೆ ಬೇಡ. ಅವ್ನು ಹೆಂತಿದ್ದ ಕೊಟ್ಟಿವ್ನಲ್ಲ, ನೀ ಬಲೆ ಇವತ್ತನಕತ್ತಿ ಎದ್ದು ಹೋಗ ಕಡೆ.
ಎಂತಿಂತಾವ್ ಏನ್ ಕಟ್ಟಿನಿ?
ಒತ್ತಾನ ಒಲಿತಿರುವ ಮತ್ತೆ ತಲೆ ತಿಂದೇನು.
ಯಾಕರೆ?
ಎದ್ದು ಹೋಗ ಮತ್ತೆ, ನಾ ಕೆಲಸ ಮಾಡೋ ನಾನು.
ಅಣ್ಣ, ಉಳಂಬದಾಗಿಲ್ಲ, ಚಾಂಡ್ದಾಗಿಲ್ಲ.
ನಾವು ಅಲ್ಲ, ನಮ್ಮ ನಮ್ಮ ಔಷಧಾಗ ನಾವು ಗೋಳಗುಮ್ಮಟ ಕಟ್ಟೋದವ್ರು ಅದಾರ, ಅಂಥವ್ರ ಮಂತಿ ಅಂದವ್ ನಾ ಅದೀನಿ. ಇವ್ ನಾವು ತಲೆ ಮುಂದೆ ಕೂತ್ಕೊಂಡು ತಲೆ ತಿತ್ತ ಒತ್ತಾನ ಒಲಿದಿನು, ಎದ್ದು ಹೋಗ ಕಡೆ.
ಗೋಳ್ ಗುಮ್ಮಟ ಕಟ್ತಾವ, ಪೈಖಾನೆ ಕಟ್ಟಾಕ್ ಬರ್ಲಿಕ್ಕ ನಿನಗ?
ನಿನ್ನಂತ ದುಕಾನ ಇದ್ರೆ ಹಂಗೆ ಆಗುದು ಅದು.
ಹಂಗೇನ್ ಆಗ್ತದ? ಅವನು ಉಳಂಬದಾಗಿಲ್ಲ, ಏನ್ ಚಾಂಡಿಲ್ಲ.
ಹೋಗಲ್ಲ, ಯಾವನ ಕರ್ಕೊಂಬ ಮತ್ ನಾನು ನನಗೆ ಆಗುದಿಲ್ಲ, ಬಿಟ್ಟು ಹಾಕಿ ನೋಡ್ಲೆ.
ಒಂದ್ ಶೇಂಗಾ ಹಚ್ಚಲ್ಲ. ಹೋಗ
ಏ ಹೋಗ, ನೀನ್ ಪಾಕನೆ ಕೆಲ್ಸತ್ತೆ, ನೀ ಏನ್ ಕೆಲ್ಸತ್ತೆ? ಹೋಗಲೆ, ಆಗ ಮಾಡ್ತೀನಿ ನೋಡು, ಹೋಗಲೆ, ಹಣೆ ಮ್ಯಾಗ ಹೋಗ.
ಹೋಗ ಹೋಗ, ನೀ ಅಂದ ರೊಕ್ಕ ಅವನ. ಹೋಗ ಹೋಗ.
ಕೊಟ್ಬಿಡು, ಹಾಕಿನಿ ಕಡಿ.
ಪಗಾರ ಅರ್ಧಂಬರ್ಧ ಪಗಾರ ಕಟ್ಟಿದ್ರು ಕಟ್ಟಿದ್ರು ರೊಕ್ಕ ಕೊಡ್ತಾರ ನಿನಗ.
ಹಾ, ಮತ್ತೆ? ಏ ಮತ್ತೆ ನಾ ಏನ್ ಮಾಡಿದ್ರೆ? ನಾ ಎರಡು ಸುತ್ತ ಕಟ್ಟೋದು ಯಾಕಂದ್ರೆ ಮಾತಾಡ್ತೀನಿ ನೀನು ಕೂಡ ಯಾವ ಕತ್ತಿ ಕಡ್ದ ನಾನು ಹಿಂಗೆ ಬರ್ತದ ಹಿಂಗೆ ಕಟ್ಟಿ ನೋಡು ನಾವು ನಡ.
ಮಂಕ ಡಾಶಿ ಮಂಕ ಡಾಶಿ ಕೊಟ್ಟಿ. ಮತ್ತ ಗೋಳ್ಗುಂಬಟ ಕಟ್ಟಿ ಅಂತ ಬಾಯ್ ಬಾಯ್ಲಿ ಹಾಕಿ.
ಮತ್ತೆ ಕಟ್ಟಿವ ಅದೇ ನಮ್ಮ ಅಂಶ ಪರಸದಾಗೆ ಗೋಳಗುಮ್ಮಟ ಕಟ್ಕೊತ ಬಂದೀವಿ.
ಅವ್ವ ನನ್ನ ಸೂರ ಶೀರನ್ ಸರ್ದಾರ ನೀ.
ಹಾ, ಅದಕ್ಕೇ ಕೊಟ್ಬಿಡು ನನ್ನ ಪಗಾರ, ಹಾಕಿನಿ ನನ್ನ ಪಗಾರ ಕೊಟ್ಬಿಡು.
ಎಂತೆನ ಸಾಧು ಚಂದ ಚೋದು ದಗದ ಮಾಡಿ ಇಲ್ಲಿ ನಿನ್ ಪಗಾರ ಏನ್ ಕೊಡ್ತಾರ?
ಅದೇ ನಿಮ್ಮಂತವ್ರು ಅದೇ ಮಾಡೋರು ಅದು ನಿಮಗೆ.
ಹೋಗು, ಹಾಂಪಾರ್ಕೊಂಡು ಹೋಗು, ಹೋಗ ಹೋಗು ಹೋಗ್ರಿ.
ಏ ನಿಮ್ಮ ವಯಸ್ಸದು ಅದೇ ನೀವು ಮಾಡ್ತೀರಿ, ನಮ್ದೆಲ್ಲ ಮುಗಿದದ.
ನಿಮ್ದೇನ್ ಮುಗಿತದ?
ಮತ್ತೆ ಏ ಹೋಗ ಒಲೆ, ನೀ ಏನ್ ಹೇಳ್ತಿ ಕೇಸ್ ಹಚ್ಚ ಹೋಗ ಹೋಗ ಹಾಕಿನ ಹೋಗಲೆ ಹೋಗಲೆ.
ಹಳಿದಾದ್ರೂ ಹುಳಿ ಹೋಗಿಲ್ಲ ನಿಮ್ದಿನ. ಹೋಗು ನೀನು ಹೋಗು, ಪಗಾರ ಏ ಉಳಾ ಪಟ್ಕೊಡಿ ಏನೇ ನೀನು
ಅದೇ ಒತ್ತಾನ ಮಧ್ಯಾಹ್ನ ಏನು ಹಚ್ಚಿದಿ ನನ್ನಂದ್ರೆ ಅದೇ ಹೋಗಲೆ.
ರೀ ಹೊರಗಡೆ ಗಲಾಟೆ ಆಗ್ಲಕತ್ತದಲ್ರಿ.
ಏ ಹೌದಲ್ಲ ಮರ, ಏನು ಬರ್ರಿ ಹೋಗ್ಬರ್ರಿ.
ಏ
ಇವರು ಮರ ಜಗಳಾಡಕತ್ತದ್ದು.
ನಡಿ ನಡಿ
ಸರಿ ಒಲೆ,
ಏಯ್
ನಡಿ
ಅದೇನು ಹೋಗಲ್ಲ,
ಏಯ್ ಏಯ್
ಪಗಾರ ನಡಿ ನಡಿ ಎಲ್ಲಿ ತಂದೆ ನಡಿ.
ಅದೇನು ಹೋಗ ಅಲೆ. ಏ ನೋಡುವ ನೋಡಿ
ಇಲ್ಲ ಜಗಳ ಯಾಕೆ ಮಾಡ್ತೀರಿ? ಜಗಳ ಇದು ಇದು ಸಮಸ್ಯೆ.
ಜಗಳ ಮಾಡಕ್ ದೊಡ್ಡದೊಂದು
ಏ ನಿಮ್ ಮಗ ಓಡಿ ಬಂದ ಲೋಪ ಯಾಕ?
ಇವ್ ಮಗನ್ ಹೊಡ್ಯಾಕ ಕಲ್ಸ್ಯ ನೋಡು ಕಾಕ.
ಏ ಕಾಕ, ಎಟ್ ಫೋನ್ ಹಚ್ಚಲ ಮರೇ ನಾನು ನಿನಗ.
ಏಯ್ ಅವ್ನ್ ಕರ್ಸಿಯ?
ಏನ್ ಆ ಕಸ ಕೊಡಿ ಒಬ್ರೆ ಎದಕ್ ಬಂದ ನಾನು?
ಈಗ ನೋಡಿ, ನಿಮ್ ಎದುರಿಗೆ ಈ ನಮ್ನಿ ಮಾಡ್ತಾರ ನೋಡುವ.
ಏ ಇಲ್ಲ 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 ಇಲ್ಲ
ಏ ಇಲ್ಲ
ಸೂರ್ತನ ಮಾಡಿ
ಏ ಬಿಡು ಮರೇ, ನೀವೇ ಜಾಡ್ತೀರಿ, ನಮ್ದು ನಮಗ್ ಹತ್ತದ ಬಿಡ್ರಿ ಮರೇ, ನಮ್ದು ನಮಗ್
ಕೇಳು ಸರಿ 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 ಬಿಡು,
ಅವ್ನ್ ಕಲ್ಸ್ಯ ನೋಡ್ ಮತ್ತೆ ಹೇಳ ಹಚ್ಚ ಹೇಳು.
ಏ ಬಿಡು ಮರೇ, ನಮ್ದೇ ನಮ್ಗೆ ಹತ್ತದ, ನಮಗ್ ನಮ್ ಬೇರೆ ಅದಕ್ಕೆ ಹತ್ತದ, ನಿಮ್ದೇ ನೀವೇ ಜಾಡ್ತೀರಿ.
ಜಗಳ ನಾವ್ ಅದೇವಲ್ಲ ಯಾಕೆ? ಏ ಏನ ಏನ್
ನಿಂದೇನಾಗ್ಯದ ಈಗ?
ಏನೊಂದು ಬೇರೆ ಅದಾಳ.
ಏನ್ ಹೋದ ಹಂದಿ, ಏನ್ ಒಲೆ ಹಂದಿ ಅಂತ ಅವ್ನು ಏನೋ ಹೊಡ್ಕೊಂಡೇ ಬರ್ತೇನೆ.
ಬ್ಯಾರೆ
ಏನ್ ನಿಂದು?
ಏನೋ ಲೋಕಕ್ಕ ಏನಾಗ ನಾನು ಹೆಂಡ್ತಿ ನಾನು ಜಾಡಿದೆವಪ್ಪ, ಒಂದ್ ಎಟ ಹೊಡೆದಿನಿ ಬಿದ್ದು ಒಂಥರ ಮಾಡ್ಲಾಕತ್ ಬಿಟ್ಟಾಳ.
ಹಾ ಹಾ
ಅದೇನ್ ದೆವ್ವದು ತಿಳಲ್ದು ದೇವ್ರತ್ತು ತಿಳಲ್ದು, ಅದು ಅವನವನ ಇದು ಮಾಡ್ದಂಗ ಮಾಡಾಕತ್ ಬಿಟ್ಟಾಳ.
ದೆವ್ವದ ದೇವ್ರದ ಕೇಳ್ತೀಯ?
ಮತ್ತೆ ಅಡ್ಡು ಗೊತ್ತಾಗ್ಲಿಲ್ಲ ನನಗೆ.
ಗೊತ್ತಲ್ಲಿಲ್ಲ.
ಹ್ಮ್ ಹ್ಮ್
ಮನ್ಯಾಗ ಒಂದ್ ನಿಂಬೆ ಹಣ್ಣು ಇತ್ತಲ್ಲ, ನಿಂಬೆ ಹಣ್ಣು ತಗೊಂಡ್ ಕಿಶಿಂದ ಹೆಣ್ಮಕ್ಳ ಕೈಯಾಗ ಕೊಟ್ಟು ಕಿಶಿಂದ ಒಂದ್ ಹಣಿ ಭಂಡಾರ ಹಚ್ಚಿ ಕಿಶಿಂದ ಕಾಲ್ ಹಿಡ್ಕೊಂಡು ಕಿಶಿಂದ ಏನ್ ಹೇಳ್ತಾ ಏನಿದ್ದದ್ ಹೇಳತ್ ಹೇಳಿ ಕಿಶಿಂದ ಕಾಲ್ ಹಿಡ್ಕೊಂಡು ಮುಗ್ದು ಹೋಗಿತ್ತಲ್ಲ ಅಲ್ಲಿ.
ಹಾ, ಹೆಂಡ್ತಿ ಕಾಲ್ ಹಿಡ್ಕೋಬೇಕಾ?
ಹೆಂಡತಿ ಕಾಲ್ ಅಷ್ಟೇ ಅಲ್ಲ, ಹೆಂಡತಿ ಕಾಲ್ ಹಿಡ್ಕೊಳ್ಳಾರ್ದವ್ರು ಯಾರು ಉಳುದಿಲ್ಲ, ಎಲ್ಲಾರು ಹೆಂಡತಿ ಕಾಲ್ ಹಿಡ್ಕೊಂಡವ್ರೆ. ಎಂತ ಧರ್ಮರಾಜ ತನ್ನ ಹೆಂಡತಿ ಕಾಲ್ ಎರಡು ಹೊತ್ತು ಹಿಡ್ಕೋತಿದ್ದ, ನಿನಗೇನಾಗ್ಯದಲ್ಲೇ?
ಮಾಡೋದು ನೋಡಿ ನನಗೆ ಇದು ಆಗ್ಬಿಡ್ತು, ದೆವ್ವತ್ತು ದೆವ್ವತ್ತಾಗಿ ಮಾಡೋದು. ಓಣ್ಯಾಗ ಮಂದಿ ಸತ್ತಂಜರು ಎದ್ದು ಐತಿ ಗಾಡಿ ಬಿಟ್ಟು ಎಲ್ಲ ಓಡಿ ಬಂದಿನಿ. ಸಗಡೆಗೆ ಮರೆ ಬಾಬಾ ಹೋಗುಂಬಾ ಜನ.
ಅಲ್ಲೊಲೆ ನಿನ್ನ ಅವನ ಹಂದಿ ಅಂತ ಸುಮ್ನೆ ಯಾಕಿನ ಮಾಡ್ಕೋಬಾರ ಹೋತಂದ್ರ ಪ್ರೀತಿ ಮಾಡಿ ಮೆಚ್ಚಿ ಅವನವ್ರು ಯಾರಿಗೆ ಹೇಳಾರ ಕೇಳಾರ ಹೋಗಿ ಯಾವ ದೇವಸ್ಥಾನದಾಗ ಹಾಕೊಂಬಂದ್ಯಾನ, ಕರಿಯ ಮಾಸಿತ್ತೋ ಬಿಳಿಯ ಮಾಸಿತ್ತೋ ಇವ್ನು ಅವ್ನ ಹಾಕಿನ ಕಟ್ಕೊಂಡು ಬಂದು ನಮ್ಮ ತಲಿ ತಿತ್ತಿಲ್ಲ ಒಲೆ ನಿನಗ ಏನಾರು ಮಾಡ್ಬಿಟ್ಟು ನಾವು ಸಾಕಾಗೋಯ್ ನಿನ್ ಕಾಲ ನನಗೆ.
ಏ ಇರ್ಲಿ, ಅದು ಏನ್ರ ಮಾಡ್ಬಾ ಬಾಬಾ, ನಮ್ಮ ಬಾಯಿ ಬಾಯಿ.
ಆಯ್ತು, ನೀನು ಬೇಕಾಗಿ ಮೆಚ್ಚಿ ಆಗಿದ್ದೀನಿ, ನೀ ಹತ್ರ ನನಗೆ ಸಾಕಾಗಿ ಹೋಗಿದೆ ಹೇಳಿ ಹೇಳಿ.
ಅದಕ್ಕೆ ಹೇಳ್ಯಾರ ಕಾಕ ಕಾಲು ಸುಳಿ ಮಗ, ಮಗ ಮಾಡು ಸುಳಿ ಮಗ, ಬರಬರಿ ಇದ್ರಿ ನೀವು.
ನಾನು ಮತ್ತೆ ನೀ ಅನ್ನಂಗೆ ಆಗ್ಯದ ಮರ, ನಾವ್ರ ಏನ್ ಮಾಡೋಣ?
ನೀವು ಹಂಗೆ ಇದಿರಿ ನೀವು.
ಹ್ಞೂ ಅನ್ನಂಗೆ ಆಗ್ಯದ ನಮ್ಗ.
ಅದಕ್ಕೆ ಅವ್ರ ಹಂಗ ಹತ್ತಾರ, ಬ್ಯಾಡ ಬಾ, ನಮ್ಮ ನಾವು ಮುಗಿಸೋಂ ಬಾ ಅವ್ರು.
ಜರ ಮನಿಗೆ ಹೋಗಿ ಅವ್ನು ಬಗೆಹರಿಸಿ ಬರ್ತೀನಿ ಅಂತ.
ನೀನು ಬಿಗೇರ್ಸ್ಕೊಳಕ್ ಬ್ಯಾಡ ಅನ್ನೋದಿಲ್ಲ.
ಹಾ
ಇದು ಕಟ್ಟಿ ಮಾಡಿ ನಮ್ದು ಮುಗಿಸುವರಿ.
ಏ ಇವತ್ತು ಕಟ್ಟುದು ಮುಗಿಯಂಗ ಲೋ ಪುಣ್ಯಾತ್ಮ, ನಾಳೆಗೆ ಕಟ್ಟಿ ಕೊಡ್ತೀನಿ ಅಂತ.
ಏಯ್ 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 ಹೋಲಿ, ಅದೇನೋ ಮನಿ ಸಮಸ್ಯೆ ಇದ್ದಂಗ ಅದ. ಮನಿ ಸಮಸ್ಯೆ ಏನ್ ದ್ವಾರದಲ್ಲ, ನಾ ಹೇಳಿ ಕಿಸಿಂದ ಕರ್ಸು ಏನ್ ಏನ್ ಬಿಟ್ಟು ಹೋಗ್ತಾನ ನಾವೇನ
ಹಂಗಲ್ಲ, ನಾ ನೀರಿನ ಜೋಡಿ ನೀರ್ ಹೊಡೆದು ಅದನ್ನ ಮತ್ ಇವತ್ತಿಟ್ ಕಟ್ಟಿದ ನಾಳೆ ಇಟ್ ಕಟ್ಟಿದ ಅದೇ ಮಾಡೋಣ ನಾವು.
ಮಾಡಕೈತಿ ಮಾಡಕ. ಏಯ್ ಅವ
ಏ ಇನ್ನ ಯಾರ್ದನ ಕೆಲಸ ಹಾಕೋದೋಪ ಮಾಡೋಣತ್ತ.
ಏಯ್ ಅವ್ರ ಹೆಣ್ಣು ಮಕ್ಕಳ ಜಗದಾಗ ಏನೋ ತೊಂದ್ರೆ ಬಂದ ಹೋಗಿ ಬರ್ರಿ, ಹೋಗಿ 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 ಬರ್ರಿ.
ನೀ ಮೂರ್ ಸಲ ಹೋಗಿ ಬಂದಾನ ಮುಂಜಾನೆ ಆಯ್ತು.
ಏ ಬರ್ತೇನೆ, ಏ ಬರ್ತೇನ್ರಿ. ಮತ್ ಏನ್ ಮಾಡಿ ನೀನೇ ನೋಡ್ತಿಲ್ಲ ತಾಪತ್ರೆ.
ನೋಡಿ, ಮೂರ್ ಸಲ ಹೋಗಿ ಬಂದಾನ.
ಹಾ, ನಾಳೆ ಮಾಡೋಣ ತಗೋ, ನಾಳೆ ಮಾಡೋಣ.
ಬಾ ಬಾ.
ಹಾ, ಇವ್ನವ್ನು ಇವನ್ ಕಾಲ ಸಾಕಾಗ್ಯದಪ್ಪ ನನಗ.
ನಾಳೆ ಬರ್ಲಿಕ್ಕೆ. ಒಳಗ ಗೌಂಡಿ ತಂದೆ ಅರ್ಧಂಬರ್ಧ ಕೆಲಸ ಮಾಡಿ ಬಿಟ್ಟು ಹೋದ್ನಪ್ಪ ಇವ. ಏನ್ ಮಾಡುದು ಮರ? ಮಾಲ ಪಾಲ ಕಲ್ಸಿ ತಗೊಂಡ್ ಏನ್ ಮಾಡುದು? ಇನ್ನು ಮನ್ಯಾಗ ಬೈ ಬೈ ಬೈತಾರ. ಏನ್ ಮಾಡ್ಬೇಕು? ನೋಡ, ಸಾಕಾಗ್ ಹೋಯ್ತು ನಾನು.
ಒಂದಿನ ಕಾಲ ಸಾಕಾಗಿ ಹೋಗ್ಯದ ಇವನು ಅವನ.
ನೀ ಏನಾರು ಮಾಡ ಮರೆ, ಅದನ್ನ ಮುಗಿಸ್ಬಿಡುವ ನಾವು.
ಏನ್ ಮುಗಿಸ್ರಿ? ದಿನ ಹೊತ್ತುಂಟ್ರಲ್ಲ, ಸಾಕಾಗಿ ಹೋಗ್ಯದ ನಿನ್ ಕಾಲ ನನಗ.
ಅದು ಏನಾರು ಮಾಡಿ ಒಟ್ಟ ಮುಗಿಸ್ಬಿಡು ಅದನ್ನ.
ಆಯ್ತು ಹೇಳ.
ಸುದ್ದಿ ಮಾಡಿಬಿಡು ಅದನ್ನ.
ಆಕಿಗೆ ನಿನಗ ಕೂಡ ಒಂದೆರಡು ಮಚ್ಚಿಗೆ ಹೊಡೆದು ಹಾಕಿರ್ಬೇಕು ನಿಮ್ಮನ್ನ.
ಏನಾರು ಮಾಡು, ಒಟ್ಟು ಸುದ್ದಿ ಮಾಡು.
ನಾಳಿ ಹೋಗೋಣ.